ಇವತ್ತೇನು ನಮ್ಮ ಮುದುಗೇರೆ ಮಜ್ರಾ ಗಡ್ಡೂರು ಪಂಚಾಯತಿ ಕಗ್ನಹಳ್ಳಿ ಚಿಪ್ ಚಿಪ್ಪದೊಡ್ಡಿ ಮತ್ತೆ ಗೋನಿಕೊಪ್ಪ ಎಲ್ಲ ಗ್ರಾಮಗಳಿಂದಾನು ಮೇಲ್ಮರ್ ತೂರು ಪ್ರವಾಸ ಹಮ್ಮಿಕೊಂಡಿದಿರಿ ಈ ಒಂದು ಪ್ರವಾಸಕ್ಕೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಶ್ರೀ ಸಮೃದ್ಧಿ ಮಂಜಣ್ಣವರು ಬಸ್ಗಳು ವ್ಯವಸ್ಥೆ ಮಾಡಿರ್ತಾರೆ ಅವ್ರೇನು ಕೊಟ್ಟ ಮಾತಿನಂತೆ ಪ್ರತಿ ವರ್ಷನೂ ಬಸ್ಸುಗಳು ವ್ಯವಸ್ಥೆ ಮಾಡ್ತಿದ್ದಾರೆ ಅವರ ಎಲ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಬಸ್ ಚಾಲನೆ ನೀಡಲು ಬಂದಿದ್ದಾರೆ ನಮ್ಮ ಎನ್ ಜೆ ಡಿ ಎಸ್ ಮುಖಂಡರು ರೋಟರಿ ಕ್ಲಬ್ ಅಧ್ಯಕ್ಷರಾದಂತ ಎನ್ ಆರ್ ಎಸ್ ಸತ್ಯಣ್ಣವರು ಹಾಗೆ ನಂಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎನ್ ಸಿ ಶ್ರೀಧರಣ್ಣವರು ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಿ ಅಣ್ಣವರು ಗಡ್ಡೂರು ಪಂಚಾಯತ್ ಮುದಗೇರೆ ಮಜಲ ಗಡ್ಡೂರು ಪಂಚಾಯತಿ ಅಧ್ಯಕ್ಷರು ಪಾರ್ವತಮ್ಮ ರಾಜೂರವರು ಅವರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಾಗೇಶ್ ಮತ್ತೆ ಶಿವಣ್ಣ ಹಾಗೂ ಎಲ್ಲ ಮತ್ತೆ ಗೋನಿಕೊಪ್ಪ ಮಂಜು ಎಲ್ಲರೂ ಸಹ ಎಲ್ಲ ಹಿರಿಯರು ಸಹ ಇವತ್ತು ದಿನ ನಮ್ಮ ಬಸ್ ಚಾಲನೆ ನೀಡಲು ಬಂದಿದ್ದೀರಿ ಈ ಒಂದು ಪ್ರವಾಸ ಸುಖಕರವಾಗಿ ಮತ್ತೆ ಸಂತೋಷಕರವಾಗಿರ್ಲಿ ಅಂತ ಹೇಳ್ಬಿಟ್ಟು ಸಮೃದ್ಧಿ ಮಂಜಣ್ಣವರು ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ ಅವರ ಕೈ ಬಲಪಡ ಬಲಪಡಿಸ್ಬೇಕು ಅವರ ಬೆಂಬಲಕ್ಕೆ ನಿಂತರೆ ಇನ್ನಷ್ಟು ನಮ್ಮ ಮುಳುಬಾಗಲ್ ತಾಲೂಕು ಅಭಿವೃದ್ಧಿ ಆಗ್ಲು ಎಲ್ಲ ಸಹಕಾರ ಆಗುತ್ತೆ ಇವತ್ತೆ ನಮ್ಮ ಎಲ್ರಿಗೂ ಆರೋಗ್ಯ ಇಂಪಾರ್ಟೆಂಟ್ ಅಂದ್ರಕ್ಕೆ ಆರೋಗ್ಯ ಕದ ಇಂಪಾರ್ಟೆಂಟ್ మన చుట్టుపక్కల పల్లెలకి వీళ్ళకి అందరికి మనం కోలారు కో లేకపోతే బెంగళూరు కి పడుతుంది అవన్నీ కూడా అయిపోయి మనసుకొచ్చి ఇవి మన ముడి నంగిల్లానే పెద్ద హాస్పిటల్ కట్టిస్తా ఉన్నారు గుర్తు చూసింటారు మీరు కూడా నంగిల్లా వచ్చినప్పుడు ఇవి పాత హాస్పిటల్ ఏమైతే ఉందో దాన్ని డెమాలిషన్ చేసి అదే జగా ఎస్ఎన్ఆర్ దాంట్లో అర్థం ఉంటుంది ఎస్ఎన్ఆర్ అర్లీ అర్ధ నంగ్లీ హాస్పిటల్ అంత ఒళ్ే ఇల్లే ఆపరేషన్ థియేటర్ మే ఎక్స్ రే ఎల్లనూ ఇల్లే మే డెంటల్ దు ఎలా కన్నులు నోడ్సోదు ఎలా ప్రారంభం ప్రారంభమారు ಅವರ ಇನ್ನಷ್ಟು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಈ ಕಡೆ ಸುತ್ತಮುತ್ತಲಿನ ಇರ ಎಲ್ಲಾ ಜನರು ಸಹ ಅವರಿಗೆ ಬೆಂಬಲವಾಗಿ ಅವ್ರ ಕೈ ಬಲ್ ಕೈ ಬಲ್ಪಡಿಸಬೇಕಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ಎಲ್ಲರೂ ಸಹ ಕ್ಷೇಮವಾಗಿ ಹೋಗಿ ದೇವರ ದರ್ಶನ ಪಡಿಬೇಕಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತೇನೆ ಧನ್ಯವಾದಗಳು ಓಂ ಶಕ್ತಿ ಶಕ್ತಿ ಓಂ ಶಕ್ತಿ ಎಲ್ರಿಗೂ ನಮಸ್ಕಾರ ಏನಿವತ್ತು ಮುದುಗಿರಿ ಮಜ್ರಾ ಗಡ್ಡೂರು ಗ್ರಾಮ ಪಂಚಾಯಿತಿಯ ಕಗ್ನಳ್ಳಿ ಗೋನಕುಂಪ ತಿಪ್ಪದೊಡ್ಡಿ ಉಕುಲ್ದೊಡ್ಡಿ ಇಂದು ನಾಲ್ಕು ಗ್ರಾಮಗಳಿಂದ ಬಸ್ಸಿನ ಚಾಲನೆಗೋಸ್ಕರ ನಮ್ಮೆಲ್ಲರ ಪಂಚಾಯಿತಿಯ ನಾಯಕರು ಮತ್ತು ಮುಖಂಡರು ಎಲ್ಲರೂ ಆಗಮಿಸಿದ್ದಾರೆ ಈ ಒಂದು ಬಸ್ ಚಾಲನೆಗೆ ಬಂದ ನಮ್ಮ ನಾಯಕರು ಮುಧುಗಿರಿ ಮಜರ ಗಡ್ಡೂರು ಪಂಚಾಯಿತಿ ಅಧ್ಯಕ್ಷರಾದ ಪಾರ್ವತಮ್ಮ ರಾಜವರು ಆಗಮಿಸಿದ್ದಾರೆ ಅದೇ ರೀತಿ ನೆಂಗ್ಲಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಶ್ರೀಧರ್ ಅವರು ಬಂದಿದ್ದಾರೆ ಅದೇ ರೀತಿ ನೆಂಗ್ಲಿ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ ನಮ್ಮ ನೆಂಗ್ಲಿ ಸದಸ್ಯರಾದ ಮೋಹನ ಆಗಿದ್ದಾರೆ ಮತ್ತು ಮಾಜಿ ಸದಸ್ಯರಾದ ನಾಗೇಶ್ ಅವರು ಆಗಮಿಸಿದ್ದಾರೆ ನಮ್ಮ ಜೆ ಡಿ ಎಸ್ ಮುಖಂಡರ ಶಿವನವರು ಆಗಮಿಸಿದ್ದಾರೆ ನಮ್ಮ ಯುವ ಮುಖಂಡರಾದ ಭಾಸ್ಕರ್ ನಗವಾರ ಭಾಸ್ಕರ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಎಲ್ಲರ ಯುವ ಮುಖ ನಾಯಕರು ಯುವ ನಾಯಕರಾದ ನಿಂಗ್ಲಿ ಅವರು ಆಗಮಿಸಿದ್ದಾರೆ ಮತ್ತು ಗೋನಕುಂಪ ಮಂಜು ಅವರು ಮತ್ತು ಎಲ್ಲ ತಿದ್ದೊಡ್ಡಿ ಈಶ್ವರಪ್ಪ ಅವರು ಮತ್ತು ಎಲ್ಲ ಇರರು ಎಲ್ಲ ಗ್ರಾಮಸ್ಥರು ಪಂಚಾಯತಿ ಗ್ರಾಮಸ್ಥರು ಮತ್ತು ನಾಯಕರು ಮುಖಂಡರು ಎಲ್ಲರೂ ಆಗಮಿಸಿದ್ದಾರೆ ವಿಶೇಷವಾಗಿ ನಮ್ಮ ಓಂ ಓಂ ಶಕ್ತಿ ಮಾಲ್ಯದ ತಾಯಂದಿರು ಆಗಮಿಸಿದ್ದಾರೆ ಅವ್ರಿಗೂ ನಮಸ್ಕರಿಸ್ತಾ ಏನಿವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜನವರು ಬರಬೇಕಾಗಿತ್ತು ಅದೇ ರೀತಿ ನಮ್ಮ ಕಾಡೇನ ನಾಗರಾಜನವರು ಬರಬೇಕಾಗಿತ್ತು ಇವತ್ತು ಎಲ್ಲ ಪಂಚಾಯತ್ಗಳು ಇರೋದಾಗಿಂದ ಬರೋಕ್ಕೆ ಇದಾಗಲೇ ಅದಕ್ಕೆ ಆ ಪಂಚಾಯತಿ ಆ ಕ್ಷೇತ್ರದ ನಾಯಕರನ್ನ ಕಲಿಸಿ ಅಲ್ಲಿ ಬಸ್ಸು ಕಾ ಚಾಲನೆ ಕಾರ್ಯಕ್ರಮ ಇಟ್ಟು ಅವ್ರನ್ನ ದೇವಸ್ಥಾನಕ್ಕೆ ಕಲಿಸ್ಬೇಕಂತ ನಮಗೆ ಹೇಳಿದರು ಅದೇ ರೀತಿ ಎಲ್ಲರೂ ಬಂದಿದ್ದೀವಿ ಏನು ನಮ್ಮ ಶಾಸಕರು ಪ್ರತಿ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸಲ್ಲಿ ಕಲಿಸ್ತಾ ಇದ್ದಾರೋ ಸತತ ಏಳು ವರ್ಷಗಳಿಂದ ಕಳಿಸ್ತಾ ಇದ್ದಾರೆ ಅದೇ ವರ್ಷ ಅದೇ ಸ್ಥರ ಈ ಕೂಡ ಕಳಿಸ್ತಾ ಇದ್ದಾರೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮಂಜನ್ನವ್ರ ಮೇಲೆ ಇರಬೇಕು ಯಾಕಂದರೆ ಅವರು ಕೊಟ್ಟು ಕೊಟ್ಟ ಮಾತಂತೆ ವರ್ಷ ವರ್ಷವೂ ಕಳಿಸ್ತಾ ಇದ್ದಾರೆ ಯಾಕಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಯಾಕೆಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ ಅವ್ರಿಗೆ ನಮ್ಮ ಶಾಸಕರಿಗೆ ಅದಕ್ಕೋಸ್ಕರ ಅವರು ನಮ್ಗೆ ಇಷ್ಟೋ ವಿಶ್ವಾಸದಿಂದ ಆಶೀರ್ವಾದ ಮಾಡಿದಾರೋ ಅವ್ರ ಜೊತೆಯಲ್ಲಿ ನಾನು ಇರ್ಬೇಕು ಅವ್ರಿಗೆ ಯಾವ್ದೇ ಒಂಥರ ಪ್ರಾಬ್ಲಮ್ ಬರ್ದಿರೋ ನಾನು ನೋಡ್ಕೋಬೇಕು ಎಲ್ಲ ಕೆಲಸಗಳನ್ನೂ ಮಾಡಬೇಕು ಅವ್ರ ಜೊತೆಲಿ ಇರ್ಬೇಕು ಆರೋಗ್ಯ ಆಗ್ಲಿ ಎಲ್ಲದಕ್ಕೂ ನಾನು ಇರ್ಬೇಕು ಅಂತೇಳಿ ಇವತ್ತು ಮಂಜಣ್ಣ ಅವರು ತಾಲೂಕಲ್ಲಿ ಎಲ್ಲಿ ಯಾವ ತಾಲೂಕಲ್ಲೂ ಇಷ್ಟು ಕಳಿಸ್ತಾ ಇಲ್ಲ ನಮ್ಮ ತಾಲೂಕಲ್ಲೂ ಇಷ್ಟು ಕಳಿಸ್ತಾರೋ ಆರ್ನೂರು ಬಸ್ ಅಂದ್ರೆ ಸುಮ್ಮನೆ ಅಲ್ಲ ಕಳಿಸ್ತಾ ಇದ್ದಾರೆ ಯಾಕಂದ್ರೆ ಎಲ್ಲಾ ತಾಯಂದ್ರು ಹೋಗಿ ಅಲ್ಲಿ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರಲಿ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಇರಲಿ ಆರೋಗ್ಯ ಇರಲಿ ಅಮ್ಮ ಒಳ್ಳೆ ಮಳೆ ಬೀಳಲಿ ಒಳ್ಳೆ ಬೆಲೆ ಆಗಲಿ ರೈತರು ಚೆನ್ನಾಗಿರ್ಬೇಕು ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿ ಚೆನ್ನಾಗಿರೋದು ಅಂತೇಳಿ ಇವತ್ತು ನೀವೆಲ್ಲರೋಗ ದೇವಸ್ಥಾನ ಹತ್ರ ದರ್ಶನ ಮಾಡಿಕೊಂಡು ಆ ದೇವ್ರ ಹತ್ರ ನೀವು ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ನಮ್ಮ ಮುಂಜಾನವರು ಮತ್ತು ನಾಯಕರು ಎಲ್ಲ ಸೇರಿ ಕಲಿಸ್ತಾ ಇದ್ದಾರೆ ಅದೇ ರೀತಿ ನೀವು ಹೋಗ್ತಾ ಇದ್ದೀರಿ ಇವತ್ತು ಮಕ್ಕಳೆಲ್ಲ ಜೊತೆ ಬರ್ತಾ ಇರ್ತಾರೆ ಫುಲ್ ರಶ್ ಇರುತ್ತೆ ದೇವನ ದರ್ಶನವರೆಗೂ ಮಕ್ಕಳು ಬಿಡಬೇಡ್ರಿ ಯಾಕಂದರೆ ಲಕ್ಷಾಂತ ಭಕ್ತಾದಿಗಳು ಇರೋದು ಅಲ್ಲಿ ನಾವು ಹುಡುಗನ ಕೈಯಲ್ಲಿ ಇಟ್ಕೊಂಡಿರ್ಬೇಕು ಯಾವುದೇ ನಮಗೆ ತೊಂದರೆ ಆಗ್ದಿರ ದೇವರು ದೇವರ ಆಶೀರ್ವಾದ ಇರಬೇಕು ಯಾಕಂದರೆ ನಾವು ನೋಡಿದ್ವಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅದು ಅದು ಯಾ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಆ ದೇವ್ರ ಹತ್ರ ಅಡಿಕೆ ಮಾಡ್ಕೊಂಡು ಬರಬೇಕು ನಮಗೆ ಎಲ್ಲರೂ ಚೆನ್ನಾಗಿ ನಮ್ಮ ಮನೆ ಚೆನ್ನಾಗಿರ್ಬೇಕು ನಮ್ಮ ಊರು ಚೆನ್ನಾಗಿರ್ಬೇಕು ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲನೂ ನೀವು ದೇವಸ್ಥಾನ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಬರಬೇಕು ಅದೇ ರೀತಿ ವರ್ಷ ವರ್ಷವೂ ನಮ್ಮ ಮಂಜನವ್ರು ಕಳಿಸ್ತಾ ಇರ್ತಾರೆ ಶಾಸಕರಾದ ಮಂಜನವರು ಕಳಿಸ್ತಾ ಇರ್ತಾರೆ ಅದಕ್ಕೆ ನೀವೆಲ್ಲರೂ ಬಂದು ನೀವು ಭಕ್ತಾದಿಗಳು ಇವತ್ತು ಸುಮಾರು ಮೂವತ್ತೈದು ಸಾವಿರದಿಂದ ನಾ ನಲವತ್ತು ಸಾವಿರ ಓಂ ಶಕ್ತಿ ತಾಯಂದ್ರನ್ನ ಕಲಿಸ್ತಾ ಇದ್ದಾರೆ ದೇವಸ್ಥಾನಕ್ಕೆ ಇಷ್ಟು ಇಷ್ಟು ಜನ ಹೋಗಿ ಇಷ್ಟು ಭಕ್ತಾದಿಗಳು ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡ್ಬರ್ತಾ ಇದ್ದಾರೆ ನಾನು ಇನ್ನೊಂದು ಇಲ್ಲಿ ಬಂದ ತಕ್ಷಣ ಪೂಜೆ ದೇವ್ರನ್ನ ಆಯ್ತು ನಂದು ಆ ಶಕ್ತಿ ಆಯ್ತು ನೀವು ಭಜನೆ ಮಾಡ್ತಾ ಇದ್ದೀನಿ ನೋಡ್ರಿ ಎಷ್ಟು ಎಷ್ಟು ಟೈಮ್ ಆಗಿದೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇಲ್ಲ ಒಂದು ಟಿಫನ್ ಇಲ್ಲ ಊಟದ ಇದಲ್ದ್ರೆ ನೀವು ಭಕ್ತಿಯಿಂದ ಇಷ್ಟು ಭಜನೆ ಮಾಡಿದ್ರಿ ಇಷ್ಟು ನೀವು ಭಕ್ತಿಯಿಂದ ಇದ್ದಂಡೆ ನಾನು ನಿಜವಾಗ್ ತಕ್ಷಣ ಖುಷಿ ಆಯ್ತು ತಾಯಿ ತಾಯಿನ ದರ್ಶನ ಆಯ್ತು ನೀವು ಎಷ್ಟು ಇದಾಗಿ ಸೇರಿ ಇಂತ ಒಂದು ಭಕ್ತಿಯನ್ನು ಮಾಡ್ತಾ ಇದ್ರೆ ಅದೇ ಭಕ್ತಿಯನ್ನ ದೇವತಾ ತಿಳಿಸಿ ಒಂದನ್ನು ಮಾಡಿ ನಾವೆಲ್ಲರೂ ಹೇಳಿ ನೀವ್ ಹೋಗಿ ಇದ್ ಮಾಡ್ಕೋಬೇಕು ಇದಕ್ಕೆ ಚಾಲನೆ ಮಾಡುವಾಗ ನಮ್ಮ ನಾಯಕರು ಮುಖಂಡರು ಎಲ್ಲರೂ ಬಂದು ಚಾಲನೆ ಮಾಡಿದ್ದಾರೆ ಅವ್ರಿಗೂ ನಿಮ್ಗೋ ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಓಂ ನಮಸ್ಕಾರ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಏನಿದೀನಾ ಮುದುಗಿರೆ ಮಜಾರ ಗಡ್ಡೂರ್ ಪಂಚಾಯಿತಿಯ ತಿಬೋಡ್ಡಿ ಗ್ರಾಮಸ್ಥರು ಹಾಗೂ ಗೋಣ್ಕುಪ್ಪ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಓಂ ಶಕ್ತಿ ಮಾಲಾದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಕಗ್ನಳ್ಳಿ ಗ್ರಾಮಸ್ಥರು ಕೂಡ ಏನಿವತ್ತು ನಮ್ಮ ಎಮ್ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ನುಡಿದಂತೆ ನಡೆದುಕೊಳ್ತಾ ಇದ್ದಾರೆ ಸುಮಾರು ಸತತವಾಗಿ ಒಂದು ಏಳು ವರ್ಷಗಳಿಂದ ಬಸ್ಸುಗಳನ್ನು ಉಚಿತವಾಗಿ ಕಳಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಈ ವರ್ಷ ಕಳಿಸಿದ್ದಾರೆ ಇನ್ನು ಮುಂದೆ ವರ್ಷಗಳು ಕೂಡ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ಅವರಿಗೆ ಎಲ್ರಿಗೂ ನಿಮ್ಮ ಪರವಾಗಿ ಓಂ ಶಕ್ತಿ ಮಾಲೆದಾರರ ಪರವಾಗಿ ಗ್ರಾಮಸ್ಥರ ಪರವಾಗಿ ಸಮೃದ್ಧಿ ಮಂಜಣ್ಣ ಅವರಿಗೆ ಧನ್ಯವಾದಗಳು ತಿಳಿಸಬೇಕು ಅಂತ ಮೊಟ್ಟ ಮೊದಲ ಕೋರ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಜೆಡಿಎಸ್ ತಾಲೂಕಿನ ಅಧ್ಯಕ್ಷರಾದಂತ ಎಲ್ಲ ತಾಲೂಕು ಜೆಡಿಎಸ್ ಅಧ್ಯಕ್ಷರು ಆಗಸ್ಬೇಕಾಗಿತ್ತು ಮುಖಂಡರಲ್ಲಿ ಆಗಸ್ಮಬೇಕಾಗಿತ್ತು ಕೆಲವು ಕಾರಣಗಳಿಂದ ಬರಲಿಲ್ಲ ಬೇರೆ ಕಡೆ ಎಲ್ಲ ಬಸ್ಗಳು ಚಾಲನೆ ನೀಡ್ತಾ ಇದ್ದಾರೆ ಅದರಿಂದ ಬರಕ್ ಆಗಿಲ್ಲ ಅದೇ ರೀತಿ ನಮ್ಮ ಎಮ್ ಎಲ್ ಎ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಹಾಗೂ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೆ ಹಾಗೆ ನಮ್ಮ ನಲ್ಲೂರು ರಘುಪತ್ ರೆಡ್ ಅವ್ರಿಗೆ ಎಲ್ಲ ಹಿರಿಯ ಮುಖಂಡರಿಗೂ ಮತ್ತೊಂದು ಸಲ ಧನ್ಯವಾದಗಳ್ ತಿಳಿಸ್ತಾ ಅದೇ ರೀತಿ ಇವತ್ತು ದಿನ ನಮ್ಮ ಮುದುಗೆರೆ ಗ ಮಜಾರ ಗಡ್ಡೂರು ಪಂಚಾಯತಿ ವ್ಯಾಪ್ತಿಗೆ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ ನಮ್ಮ ನಗವಾರ ಎನ್ ಆರ್ ಸತ್ಯಣ್ಣ ಅವರು ಆಗಮಿಸಿದ್ದಾರೆ ಅವ್ರಿಗೂ ಧನ್ಯವಾದಗಳು ತಿಳಿಸ್ಬೇಕು ಹಾಗೇ ನಮ್ಮ ಗಡ್ಡೂರು ಪಂಚಾಯಿತಿಯ ಪಾರ್ವತಮ್ಮ ರಾಜು ಅವರು ಆಗಮಿಸಿದ್ದಾರೆ ಹಾಗೇ ನಮ್ಮ ನಂಗ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮೀಪದಣ್ಣರಾಗಮಿಸಿದ್ದಾರೆ ಮೋಹನ್ ಅವರು ನಾಗೇಶ್ ಅವರು ಹಾಗೂ ಅವರು ಯುವ ಮುಖಂಡರಾದಂಥ ಅವರು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೆ ಮುಖ್ಯವಾಗಿ ನಮ್ಮ ಶಿವಣ್ಣ ಅವರು ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಶಿವಣ್ಣ ಅವರು ಎಲ್ಲ ಹಿರಿಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರೂ ಆರಾಮಾಗಿ ಹೋಗಿ ಸಂತೋಷವಾಗಿ ಪ್ರಯಾಣ ಮಾಡಿಕೊಂಡು ಏನು ಇದಿಲ್ಲದ್ರೆ ತೊಂದರೆಗಳಾಗ್ದಿರೋ ಆರಾಮಾಗಿ ಹೋಗಿ ಬರಬೇಕು ಹಾಗೆ ಇದೇ ಪರವಾಗಿ ನಮ್ಮ ಮಂಜಣ್ಣ ಅವ್ರಿಗೆ ತಾವೆಲ್ಲರೂ ಶಕ್ತಿ ಮಾಲೆದಾರರ ದೇವಸ್ಥ ದೇವರ ಹತ್ರ ಪ್ರಾರ್ಥನೆ ಮಾಡಿ ಆರೋಗ್ಯವನ್ನು ಚೆನ್ನಾಗಿ ನೀಡಬೇಕೆಂದು ಆಶೀರ್ವಾದ ಕೊಡಬೇಕೆಂದು ತಮ್ಮಲ್ಲಿ ಎಲ್ಲರೂ ಕೋರ್ತಾ ಇದ್ದೀನಿ ಅದೇ ರೀತಿ ನಮ್ಮ ಸತ್ಯಣ್ಣ ಅವ್ರ ಮುಖಾಂತರ ಇಲ್ಲಿಗೆ ಆಗಮಿಸಿ ಅವ್ರ ಪರವಾಗಿ ನಮಗೆ ಬಸ್ ಮಾಲೆದಾರರಿಗೆಲ್ಲ ಬಿಸ್ಕೆಟ್ ಗಳು ವಾಟರ್ ಬಾಟಲ್ಗಳು ವಿತರಣೆ ಮಾಡ್ತಾ ಇದ್ದಾರೆ ಅವ್ರು ಮತ್ತೊಂದ್ಸಲಿ ಧನ್ಯವಾದಗಳು ತಿಳಿಸಬೇಕು ಅಂತ ಕೋರ್ತಾ ಇದೀನಿ ಜೈ राजा पर बहुत

కొత్త స్కూల్ అంటే ఇంకొక అట్లా